We want justice. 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 Incentives ನಾವು ಝೊಮ್ಯಾಟೋದವರು, ನಾವು ಇದು ಮ್ಯಾಂಗ್ಳೂರ್ ಇದು ಗ್ರೂಪು. ನಾವು ಝೊಮ್ಯಾಟೋದಿಂದ ನಮಗೆ ಸುಮಾರು ಸಿಗುವಂತದ್ದು ಸುಮಾರು ನಮ್ದು ಆಪ್ಷನ್ಸ್ ಎಲ್ಲ ಉಂಟಲ್ಲ. ನಿನ್ನೆ ರಾತ್ರಿ ಹನ್ನೊಂದು ಗಂಟೆ ನಂತರ ಹನ್ನೊಂದು ಗಂಟೆ ನಂತರ ನಮಗೆ ಕೆಲವರಿಗೆ ಮೆಸೇಜ್ ಬಂದಿದೆ, ಕೆಲವರಿಗೆ ಮೆಸೇಜ್ ಬರಲಿಲ್ಲ. ಅದರಲ್ಲಿ ಕೆಲವು ವಿಷಯ ನಮಗೆ ಗೊತ್ತಾಗಿದೆ, ಇನ್ನು ಕೆಲವು ಗೊತ್ತಾಗಲಿಲ್ಲ. ಮತ್ತೆ ನಮಗೆ ಸುಮಾರು ಇದೆಲ್ಲ ಆಗಿದೆ ಪ್ರಾಬ್ಲಮ್ಸ್. ಒಂದು ಡೈಲಿ ಒಂದೊಂದು ರೂಲ್ಸ್ ಬರ್ತಾ ಇದೆ ಇವ್ರದ್ದು. ಮತ್ತೆ ಕೆಲವ್ರದ್ದು ಒಬ್ಬರು ನೀವು ಆಕ್ಸಿಡೆಂಟ್ ಆದವರಿಗೆ ನಮ್ಗೆ ಏನು ಬೆನಿಫಿಟ್ ಸಿಗ್ಲಿಲ್ಲ ಸುಮಾರು ಜನಕ್ಕೆಲ್ಲ. ಒಂದು ಆಗಿ ಹನ್ನೆರಡು ಗಂಟೆ ಅಡ್ಮಿಟ್ ಆಗಿರ್ಬೇಕಂತೆ ಕೆಲವರು ಇರ್ತಾರೆ. ಕೆಲವು ಈಗ ನಮ್ದು ಲೈಫಿಗೆ ಸತ್ರು ನಮ್ಗೆ ಕೇಳೋರು ಇಲ್ಲ ಅಂತಾಗಿದೆ. ನಮ್ಗೆ ಸತ್ರು ಸಹ ನಮ್ಮನ್ನು ವಿಚಾರಿಸೋರಿಲ್ಲ. ಆಫೀಸ್ ಅವರು ಬರೋದು ಯಾವಾಗ? ಅವರಿಗೆ ಹನ್ನೆರಡು ಗಂಟೆ ಆದ್ಮೇಲೆ. ಹನ್ನೆರಡು ಗಂಟೆ ಆದ್ಮೇಲೆ ನಮಗೆ ಯಾವ ತರದ ಬೆನಿಫಿಟ್ ನಮಗೆ ನಮ್ಮ ಜನಗಳಿಗೆ ಸಿಕ್ಕೋದಿಲ್ಲ. ನಾವು ಇಷ್ಟು ಸೇಲ್ಸ್ ಮ್ಯಾನ್ ಇದ್ದೀವಿ, ನಾವು ಜೀವ ಬಿಟ್ಟು ಆರ್ಡರ್ ಇಟ್ಕೊಂಡು ಅವರ ಮನೆಗೆ ಹೋಗಿ ಕೊಡ್ಬೇಕಾದ್ರೆ ನಮ್ಗೇನು ಒಂದು ಒಂದು ಬೆನಿಫಿಟ್, ಇಷ್ಟು ಆಕ್ಸಿಡೆಂಟ್ ಆಗಿ ಇಷ್ಟು ಐದು ಜನ ಮಲಗಿದ್ದಾರೆ ಅಲ್ಲಿ ಹಾಸ್ಪಿಟಲ್ ಅಲ್ಲಿ, ಅವರಿಗೆ ಏನು ಕೊಡ್ಲಿಲ್ಲ. ಹಾಗಾದ್ರೆ ನಮ್ಮ ಗ್ರೂಪ್ ಇಂದ ನಮ್ಮ ಕೈಯಲ್ಲಿ ಆಗುವಷ್ಟು ನಾವು ಮಾಡಿ ಕೊಟ್ಟಿದ್ದೀವಿ. ಅದು ನಮಗೆ ಸುಮಾರು ಸುಮಾರು ತರದಲ್ಲಿ ಎಲ್ಲ ಪ್ರಾಬ್ಲಮ್ ಆಗ್ತಾನೆ ಹೋಗ್ತಾ ಇದೆ. Daily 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 ಒಂದೊಂದು ರೂಲ್ಸ್. ಈ ರೂಲ್ಸ್ ಯಾವಷ್ಟು ತನಕ ಇವರು ತೆಗೆಯೋದಿಲ್ಲ ಅಷ್ಟು ತನಕ ನಮ್ದು ಇದುಂಟಲ್ಲ, ಅವ್ರು ನಮಗೆ ಅದು ಇನ್ಸೆಂಟಿವ್ಸ್ ಎಲ್ಲ ನಮಗೆ ಕೊಡ್ತೀನಿ ಅಂತ ಹೇಳಿ ಈಗ ಹೋದ್ರು ಎರಡು ದಿನ ಬಿಟ್ಟು. ನಾವು ಹೇಳಿದ್ವಿ ಎರಡು ಎರಡು ದಿನ ಬಿಟ್ಟೆ ನಾವು ಲಾಗಿನ್ ಆನ್ ಮಾಡ್ತೀವಿ, ಅಷ್ಟು ತನಕ ನಾವು ಲಾಗಿನ್ ಆನ್ ಮಾಡ್ಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಹಾಗಾದ್ರೆ ಅವ್ರು ಹೇಳಿದ್ರು ನೀನೊಬ್ಬ ಮಾಡೋದಿಲ್ಲ ಅಲ್ಲ, ಆ ಬೇಡ ಮತ್ತವ್ರು ಮಾಡ್ಲಿ, ಆ ಮಾಡೋರು ಮಾಡ್ಲಿ, ನಮಗೆ ಅದಿಲ್ಲ.
ಇನ್ನೊಂದು ವಿಷಯ ಇನ್ನೊಂದು ವಿಷಯ
ಈ ಬಗ್ಗೆ ಯಾರ ಜೊತೆ ನೀವು ದೂರು ಕೊಟ್ಟಿದ್ದೀರಿ?
ನಮ್ಮ ಅವರು ಎಕ್ಸಿಕ್ಯೂಟಿವ್ ಆಫೀಸ್ ಬಂದಿದ್ರು, ಅವ್ರ ಹತ್ರ ನಾವು ಹೇಳಿದ್ವಿ. ಮತ್ತೆ ನಮ್ದು ಮ್ಯಾನೇಜರ್ ಇದುವರೆಗೆ ಬರ್ಲಿಲ್ಲ, ಅದಕ್ಕೆ ನಾವು ಮ್ಯಾನೇಜರ್ನ ವೇಟ್ ಮಾಡ್ತಾ ಇದೀವಿ.
ಮತ್ತೆ ಮ್ಯಾನೇಜರ್ ಮ್ಯಾನೇಜಿಂಗ್ ಸ್ಟಾಫ್ ಚೇಂಜ್ ಆಗಿದೆ.
ಅವ್ರಿಗೆ ಅವರು ಅವರು ಬಂದಷ್ಟು ಆದಷ್ಟು ಬೇಗ ನಮ್ಮ ಹತ್ರ ಬಂದು ಮಾತಾಡಿದ್ರೆ ಒಳ್ಳೇದು. ಅವರು ಬಂದು ಮಾತಾಡಿದ ನಂತರನೇ ನಮಗೆ ಏನಂತ ಮುಂದಿನ ವಿಷಯ ಮಾತಾಡ್ಬೋದು.
ನಮ್ಗೆ ರಾಕೇಶ್ ಅವರು, ರಾಕೇಶ್ ಮತ್ತೆ ಅಭಿಷೇಕ್ ನಮ್ಗೆ ಬೇಕು.
ಹಾ, ರಾಕೇಶ್ ಮತ್ತು ಅಭಿಷೇಕ್ ಅವರು ಆದಷ್ಟು ಬೇಗ ಬಂದು ನಮ್ಮ ಹತ್ರ ಮಾತಾಡ್ಬೇಕು.
ಮತ್ತೆ ಈಗ ಇದ್ದವರು ನಮ್ಗೆ ಮಾತಾಡಿ ಫಾಯ್ದೆ ಇಲ್ಲ.
ಫಾಯ್ದೆ ಇಲ್ಲ ಅವ್ರ ಹತ್ರ, ಏನು ಫಾಯ್ದೆ ಇಲ್ಲ. ಇವ್ ಈಗಿದ್ದವ್ರು ಬಂದು ನಮ್ಮ ಹತ್ರ ಮಾತಾಡಿ ಏನು ಒಂದು ರೂಪಾಯಿ ಸದು ಫಾಯ್ದೆ ಇಲ್ಲ. ಅವ್ರು ಹೇಳ್ತಾರೆ ನಾಳೆ ನೋಡುವ, ನಾಳೆ ನೋಡುವ, ನಾಳೆ ನೋಡುವ ಅಂತ. ಎಷ್ಟು ದಿನ ಅಂತ ನಾಳೆ ನೋಡೋದಂತ.
ನಿಮ್ಮ ಮುಂದಿನ ಕ್ರಮ ಏನು?
ಮತ್ತೆ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಆಗ
ಮುಂದೆ ಏನ್ ಮಾಡ್ತೀರಂತ ನೀವು?
ಈಗ ಮುಂದಿನ
ಮುಂದೇನಂದ್ರೆ ನಾವು ಆನ್ಲೈನ್ ಮಾಡುದಿಲ್ಲ. ಆನ್ಲೈನ್ ಯಾವಾಗ ಅಂತ ಮಾಡಿದ್ರೆ ನಮ್ಗೆ ಇನ್ಸೆಂಟಿವ್ ಅದು ನಮ್ದು ಏನೆಲ್ಲ ಇದೆಲ್ಲ ಉಂಟು, ಪ್ರಾಬ್ಲಮ್ಸ್ ಇದು. ಒಂದು ರೆಫರಲ್ ಬೋನಸ್ ರೆಫರಲ್ ಬೋನಸ್ ಮತ್ತೆ ಇನ್ನೊಂದು ಜಾಯಿನಿಂಗ್ ಬೋನಸ್ ಎಲ್ಲ ಅವರು ಕೊಡ್ತಾರೆ ಅಂತ ಸ್ಟಾರ್ಟಿಂಗ್ ಇಂದ ಹೇಳಿದ್ರು.
ಹೌದು ಹೌದು
ಎಲ್ಲ ಅವರು ನಮ್ಗೆ ನಮ್ಮ ಹತ್ರ ಹಣ ತೆಗೆದು ಅಲ್ಲ, ಅದು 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 ವಿಷಯ ಬೇರೆ. ಜಾಯಿನಿಂಗ್ ಬೋನಸ್ ಕೊಡ್ತಾ ಅದವ್ರು ಕೊಡ್ಬೇಕಲ್ಲ, ಅದೊಂದು ಅವ್ರು ಹೇಳಿದ ನಂತರ ಅವ್ರು ಕೊಡ್ಬೇಕು. ಮತ್ತೆ ಇನ್ನೊಂದು ವಿಷಯ, ಅವರು ಏನಂತೆ ರೆಫರಲ್ ಬೋನಸ್ ಟ್ವೆಂಟಿ ಫಿಫ್ತ್ ನಂತರ ಟ್ವೆಂಟಿ ಫಿಫ್ತ್ ಮುಂಚೆ ಮಾಡಿದವರಿಗೆ ಕೊಡ್ತಾರೆ. ಅದು ವಿಷಯ ನಮ್ಮ ಹತ್ರ ಈ ತರ ಕೇಳಿಲ್ಲ. ಅವ್ರಿಗೆ ಇವತ್ತು ಬಂದು ಇಪ್ಪತ್ತೈದು ಮುಂದೆ ಅಂತ ಹೇಳ್ತಾರೆ, ಅದು ಏನ್ ಮಾಡುದು ನಾವು?
ಅದು ಕೊಡ್
ಮತ್ತೆ ಇನ್ನೊಂದು ಆಕ್ಸಿಡೆಂಟ್ ಅವರಿಗೆ ಬೆನಿಫಿಟ್ ಇಲ್ಲ, ಅವರು ಸತ್ತು ಹೋದ್ರೆ ಏನ್ ಮಾಡುದು, ಕೊಡ್ತಾರೆ.
ಅದೇ ಅವ್ರು ಸತ್ತೋದ್ರು ಬೆನಿಫಿಟ್ ಇಲ್ಲ.
ಸಿಕ್ಸ್ ಲ್ಯಾಕ್ಸ್ ಇನ್ಶೂರೆನ್ಸ್ ಅಂತ ಹೇಳಿದ್ರೆ ಅಲ್ಲಿ ಒಂದು ಅದರಲ್ಲಿ ಒಂದು ರೂಪಾಯಿ ನಮ್ಗೆ ನಾವೇ ಕಲೆಕ್ಟ್ ಮಾಡಿ ನಾವೇ ಕಟ್ ಮಾಡ್ಬೇಕಾ? ನಾವೇ ನಮ್ಮ ರೈಡರ್ ಇಂದ ಐವತ್ತೈದು ನೂರು ರೂಪಾಯಿ ಕಲೆಕ್ಟ್ ಮಾಡಿ ಕಾಂಪನ್ಸೇಷನ್ ಕೊಡ್ಬೇಕಲ್ಲ, ಅದೊಂದು ಅವ್ರು ಹೇಳಿದ ನಂತರ ಅವ್ರು ಕೊಡಬೇಕು.
ನೂರು ರೂಪಾಯಿ ಕಲೆಕ್ಟ್ ಮಾಡಿ ನಾವೇ ಕೊಡ್
ಮತ್ತೆ ಇನ್ನೊಂದು ವಿಷಯ, ಅವರು ಏನಂತೆ ರೆಫರಲ್ ಬೋನಸ್ ಟ್ವೆಂಟಿ ಫಿಫ್ತ್ ನಂತರ ಟ್ವೆಂಟಿ ಫಿಫ್ತ್ ಮುಂಚೆ ಮಾಡಿದವರಿಗೆ ಕೊಡ್ತಾರೆ. ಅದು ವಿಷಯ ನಮ್ಮ ಹತ್ರ ಈ ತರ ಕೇಳಿಲ್ಲ. ಅವ್ರಿಗೆ ಇವತ್ತು ಬಂದು ಇಪ್ಪತ್ತೈದು ಮುಂದೆ ಅಂತ ಹೇಳ್ತಾರೆ, ಅದು ಏನ್ ಮಾಡುದು ನಾವು?
ಅದು ಕೊಡ್
ಮತ್ತೆ ಇನ್ನೊಂದು ಆಕ್ಸಿಡೆಂಟ್ ಅವರಿಗೆ ಬೆನಿಫಿಟ್ ಇಲ್ಲ, ಅವರು ಸತ್ತು ಹೋದ್ರೆ ಏನ್ ಮಾಡುದು?
ಅದೇ
ಕೊಡ್ತಾರೆ ಸಿಕ್ಸ್ ಲ್ಯಾಕ್ಸ್ ಇನ್ಶೂರೆನ್ಸ್ ಅಂತ ಹೇಳಿದ್ರೆ ಅಲ್ಲಿ ಒಂದು ಅದರಲ್ಲಿ ಒಂದು ರೂಪಾಯಿ ನಮ್ಗೆ ನಾವೇ ಕಲೆಕ್ಟ್ ಮಾಡಿ ನಾವೇ ಕಟ್ ಮಾಡ್ಬೇಕಾ?
ಅವ್ರು ಸತ್ತೋಡ್ರು ಬೆನಿಫಿಟ್ ಇಲ್ಲ.
ನಾವೇ ನಮ್ಮ ರೈಡರ್ ಇಂದ ಐವತ್ತೈದು ನೂರು ರೂಪಾಯಿ ಕಲೆಕ್ಟ್ ಮಾಡಿ ಕಾಂಪನ್ಸೇಷನ್ ಕಲೆಕ್ಟ್ ಮಾಡಿ ನಾವೇ ಕೊಡಬೇಕು.
ನೂರು ರೂಪಾಯಿ ಕಲೆಕ್ಟ್ ಮಾಡಿ ನಾವೇ ಕೊಡ್ಬೇಕು.
ಆದ್ರಿಂದ ನಾವು ನಾವೇ ನಾವು ನಾವೇ ದುಡಿಯುವುದು, ನಮ್ಮ ಹತ್ರ ನಾವು ಕೊಡುವುದು, ಅದು ಯಾಕೆ? ಅದು ಏನ್ ಪ್ರಯೋಜನ?
ನಿಮ್ಮ ಹೆಸರು?
ನನ್ನ ಹೆಸರು ನೌಮಾನ್ ಅಂತ. ನಾನು ಝೊಮ್ಯಾಟೊ
ನೌಮಾನ್ ಅಂತ ಹೇಳಿ.
ನೀವು
ನಾನು ಅಬ್ದುಲ್ ರಹೀಮ್ ಅಂತ ಹೇಳಿ ಝೊಮ್ಯಾಟೋದು.
ಎಷ್ಟು ಸಮಯದಿಂದ ಝೊಮ್ಯಾಟೋದಲ್ಲಿ?
ನಾವು ಝೊಮ್ಯಾಟೋದಲ್ಲಿ ನಾಲ್ಕು ನಾಲ್ಕು ತಿಂಗಳಾಯ್ತು.
ನಾವು ಝೊಮ್ಯಾಟೊ ಬಂದು ನಾಲ್ಕು ತಿಂಗಳಾಯ್ತು. ಆಕ್ಚುಲಿ ನಮ್ಗೆ ಫಸ್ಟ್ ನಾವು ಸ್ಟಾರ್ಟಿಂಗ್ ಬರುವಾಗ ಕರೆಕ್ಟ್ ಇತ್ತು, ಏನ್ ಪ್ರಾಬ್ಲಮ್ ಏನಿರ್ಲಿಲ್ಲ.
ಏನ್ ಪ್ರಾಬ್ಲಮ್ ಎಲ್ಲ ಕರೆಕ್ಟ್ ಇತ್ತು, ಕೊಡೋದು ಎರಡು ಎಲ್ಲ.
ಇದು ಇವತ್ತು ಹೊಸ ಹೊಸ ಸ್ಟಾಫ್ ಬಂದ್ರಲ್ಲ, ನಮ್ಗೆ ರಾಕೇಶ್ ಅವ್ರು ಬೇಕು, ಮತ್ತೆ ಅಭಿಷೇಕ್ ಅವ್ರು ಬೇಕು. ಮುಂಚೆದು ಸ್ಟಾಫ್ ಇದ್ದಾರೆ ನಮ್ಗೆ, ಅವ್ರು ಬೇಕು.
ಅವರು ಸೀನಿಯರ್ ಸೀನಿಯರ್ ಮ್ಯಾನೇಜರ್ ಸೀನಿಯರ್ಸ್
ಸೀನಿಯರ್ಸ್ ಅವ್ರು ನಮ್ಗೆ ಸೀನಿಯರ್ಸ್ ಇದ್ರೆ ನಮ್ಗೆ ಏನ್ ಬೇಡ. ಆಕ್ಚುಲಿ ದಿನ ದಿನ ಇದು ನಮ್ಮ ರೂಲ್ಸ್ ಚೇಂಜ್ ಆಗ್ತಾ ಉಂಟು. ಈಗ ನಮ್ಗೆ ಆಕ್ಚುಲಿ ಒಂದು ಫಸ್ಟ್ ಟ್ರಿಪ್ಗೆ ಒಂದು ಮೂವತ್ತು ರೂಪಾಯಿ ಇತ್ತು, ಅದಕ್ಕೆ ಈಗ ರೇಟಿಂಗ್ಸ್ ರೇಟಿಂಗ್ಸ್ ಕೊಟ್ಟು ನಾವು ಜಾಸ್ತಿ ತೆಗಿಬೇಕಂತ ನಾವು ರೇಟಿಂಗ್ಸ್ ಕೇಳ್ತೇವೆ ಕಸ್ಟಮರ್ ಹತ್ರ.
ಸ್ಪಾಟ್ ಸ್ಪಾಟ್ ಅಲ್ಲಿ ರೂಲ್ಸ್ ಮಾಡ್ತಾರೆ ಅವರು. ಇಪ್ಪತ್ತೈದು ಅವ್ರು ಹಾಕೋದಿಲ್ಲ,
ಅವರು ಹಾಕ್ತಾರೆ ಅಂತ ಹೇಳಿದ್ರೆ ಅವ್ರು ಹಾಕುದಿಲ್ಲ, ಅದು ನಮ್ಮ ಹತ್ರ ಅದರಲ್ಲಿ ಲಾಸ್ ಆಗ್ತದೆ.
ಹೋಪ್ಸ್ ಇಲ್ಲ,
ಇನ್ನೊಂದು ಒಂದು ವಿಷಯ ಆಕ್ಸಿಡೆಂಟ್ ಇದ್ದು, ಇನ್ನೊಂದು ರೆಫರಲ್ ಬೋನಸ್ ಎಲ್ಲ ಆಗ್ತಾ ಉಂಟು, ಒಂದೊಂದು ದಿನ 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 ಆಗ್ತಾ ಉಂಟು. ಲಾಸ್ಟಿಗೆ ಲಾಸ್ಟಿಗೆ ಅವ್ರು ಏನ್ ಏನ್ ಮಾಡ್ತಾರ ನಮ್ಗೆ ಗೊತ್ತಿಲ್ಲ.
ರೆಸ್ಪಾನ್ಸ್ ಒಂದಕ್ಕೂ ಇಲ್ಲ.
ಇದೊಂದು ನಮ್ಗೆ ಒಂದು.